Hello my dear friends, welcome to today's vlog. Welcome to Middle Class Family Vlogs. ಎಲ್ಲರೂ ಹೇಗಿದ್ದೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ನೀವು ಸುಮಾರು ಜನ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕ್ಕಿಂತ ಮೊದಲು ಬೇರೆ ಕಂಟೆಂಟ್ನು ನೋಡಿ, ನಿಮಗೆ ಸ್ವಲ್ಪ ನನ್ನ ಯೂಸ್ ಆಗುತ್ತೆ ಅಂತ ಅನಿಸಿದ್ರೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿದ್ರೆ ನನ್ನ ವೀಡಿಯೋ ನೋಟಿಫಿಕೇಷನ್ ಹಾಕಿದ ತಕ್ಷಣ ನಿಮಗೆ ಸಿಗುತ್ತೆ. ಈ ಕಂಟೆಂಟ್ನ ಎಲ್ಲೂ ಸ್ಕಿಪ್ ಮಾಡ್ದಂಗೆ ನೋಡಿ. ವೆರಿ ಇಂಟ್ರೆಸ್ಟಿಂಗ್ ಟಾಪಿಕ್ ಅಂತಲೇ ಹೇಳ್ಬೋದು. ತುಂಬಾ ಎಂಜಾಯ್ ಮಾಡ್ತೀರಾ ಮತ್ತು ನಿಮ್ಮ ರಿಯಲ್ ಲೈಫ್ಗೆ ಕನೆಕ್ಟಾಗಿ ಏನೋ ಒಂದು ಬೆನಿಫಿಟ್ ಆಗೋದಂತೂ ಡೆಫಿನೆಟಾಗಿ ಆಗೇ ಆಗ್ತೀರಾ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. ಸೊ ಬೆಳಗ್ಗೆ ಎದ್ದಿದ ತಕ್ಷಣ ಸ್ವಲ್ಪ ಅರ್ಜೆಂಟಲ್ಲೇ ನಾನು ಎಲ್ಲ ಕೆಲಸಗಳು ಮಾಡ್ತಾಯಿದ್ದೀನಿ ಅಂತಲೇ ಹೇಳ್ಬೋದು. ಯಾಕೆಂದರೆ ಸ್ವಲ್ಪ ಕೆಲಸ ಇತ್ತು ಇವತ್ತು, ಹೊರಗಡೆ ಹೋಗೋ ಕೆಲಸ ಇತ್ತು. ಬೆಳಗ್ಗೆನೇ ಎಲ್ಲರೂ ರೆಡಿ ಮಾಡಿಬಿಟ್ಟಿದ್ದೆ. ಸುಮಾರು ಜನ ಮೋಸ್ಟ್ ರಿಕ್ವೆಸ್ಟೆಡ್ ವೀಡಿಯೋ ಅಂತಲೇ ಹೇಳ್ಬೋದು. ಎಷ್ಟು ಜನ ಏನು ಕೇಳಿದ್ದಿತ್ತು ಅಂದರೆ, ಮಂತ್ಲಿ ಗ್ರಾಸರಿಯಲ್ಲಿ ಅಂದರೆ ಈಗ ನಾವು ಮನೆಗೆ ಏನೇನು ತರ್ತೀವಿ, ಬೇಳೆಗಳು, ಕಾಳುಗಳು, ಸೊಪ್ಪು, ತರಕಾರಿ. ಗ್ರಾಸರಿ ಅಂದರೆ ಬೇಳೆ ಕಾಳುಗಳನ್ನೇ, ಅದ್ರ ಜೊತೆಗೆ ಸೊಪ್ಪು, ತರಕಾರಿ, ಇದ್ರದ್ದು ಎಲ್ಲನೂ ಸ್ವಲ್ಪ savings ಹೆಂಗೆ ಮಾಡ್ಕೊಳ್ಳೋದು ಅಂತ ಸುಮಾರು ಜನ ಕೇಳಿದ್ರಿ. ಅಂದರೆ ನಾನು ಮೊನ್ನೆ ಶಾಪಿಂಗ್ ವೀಡಿಯೋ ಹಾಕಿದಾಗ ಎಲ್ಲ ತೋರಿಸಿದ್ದೆ, ನನ್ನ ಮನೆಗೆ ಏನೇನು ತಂದ್ಕೋತೀನಿ, ಯಾವ ರೀತಿ ಎಲ್ಲ ಪ್ಲ್ಯಾನ್ ಮಾಡ್ಕೋತೀನಿ. ಈಗ ಸ್ವಲ್ಪ ಒಂದು ಹೆಲ್ದಿ ಲೈಫ್ ಸ್ಟೈಲ್ನ ಲೀಡ್ ಮಾಡ್ತಾಯಿದ್ದೀನಿ ಅಂದರೆ ತಲೆಯಲ್ಲಿ ಸ್ವಲ್ಪ ಮೈಂಡಲ್ಲಿ ಏನೋ ಒಂದು ಇರುತ್ತೆ, ಹೇಗೆ ತಂದ್ಕೋಬೇಕು, ಹೆಲ್ದಿ ಹೇಗೆ ತಂದ್ಕೋಬೇಕು, ಜೊತೆಗೆ ಪಾಕೆಟ್ ಫ್ರೆಂಡ್ಲಿಯಾಗಿಯೂ ಹೇಗೆ ಶಾಪಿಂಗ್ ಮಾಡ್ಕೋಬೇಕು. ಆಬ್ವಿಯಸ್ಲಿ ಏನೇ ಆದರೂ ಕೂಡ ಒಂದು ಮಿಡಲ್ ಕ್ಲಾಸ್ ಪರ್ಸನ್ ಅಂದಿದ ತಕ್ಷಣವೇ ನಾವು ಏನಾದರೂ ನೋಡ್ತೀವಿ ಅಂದರೆ ಅದನ್ನು ದುಡ್ಡಂತೂ ನೋಡೇ ನೋಡ್ತೀವಿ, ಪ್ರೈಸ್ ನೋಡ್ತೀವಿ. ಸ್ವಲ್ಪ ತುಂಬ ಹೈಫೈ ಇದ್ದಾರೆ ಅಂದರೆ ಅವ್ರಿಗೆ ಬೇಕಾಗಿರೋದನ್ನು ಹಾಕ್ಕೊಂಡು ಹೋಗ್ತಾ ಇರ್ತಾರೆ. ಬಟ್ ಆ್ಯಕ್ಚುಲಿ ಮಿಡಲ್ ಕ್ಲಾಸ್ ಅವ್ರು ಏನೇ ಇರಲಿ, ಒಂದು ಚಿಕ್ಕ ಚಾಕ್ಲೇಟು ಏನೇ ಒಂದು 5 ರುಪೀಸ್ 10 ರೂಪಾಯಿ ತೊಗೊಳಂದ್ರೂ ಕೂಡ ನಾವು ಅದು ತೊಗೊಂಡು ಅದರದ್ದು ದುಡ್ಡೆಷ್ಟು ಅಂತ ನೋಡ್ತೀವಿ. ಸೊ ಅಷ್ಟು ಮ್ಯಾಟ್ರ್ ಆಗುತ್ತೆ ನಮ್ಮ ಲೈಫಲ್ಲಿ. ನಾವು ದುಡ್ಡನ್ನು ಎಷ್ಟು ದುಡಿತೀವೋ ಅದೇ ಥರ ದುಡ್ಡನ್ನು ಸೇವ್ ಮಾಡ್ಕೊಳ್ಳೋದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಅಂದರೆ ಯಾವಾಗಲೂ ಹೇಳ್ತಾರಲ್ವ, 1 ರೂಪಾಯಿ ಸೇವ್ ಮಾಡಿದ್ರೆ 1 ರೂಪಾಯಿ ದುಡ್ದಿರೋ ಅಂಥ ಲೆಕ್ಕನೇ. ಸೊ ಆದಷ್ಟು ಈಗ ನಾವು ಹೌಸ್ ವೈಫ್ ಆಗಿರ್ಬೋದು, ವರ್ಕಿಂಗ್ ವುಮೆನ್ ಆಗಿರ್ಬೋದು, ಏನೇ ಆಗಿದ್ರೂ ಕೂಡ ಮನೆ ಮೇಂಟೆನೆನ್ಸ್ಗೆ ಅಂತ ಇಷ್ಟು ಖರ್ಚಾಗ್ತಾಯಿರತ್ತೆ. ಅದರಲ್ಲಿ ಸ್ವಲ್ಪ savings ಅಂತ ಮಾಡಿದ್ರೆ ಓವರಾಲ್ ನಾವು ವರ್ಷದಲ್ಲಿ ತುಂಬಾ ಒಂದು ಹತ್ತತ್ರ 15,000, 20,000 ಈ ಲೆವೆಲ್ಗೆ ಸೇವ್ ಮಾಡ್ಬೋದು. ಸ್ವಲ್ಪ ಬುದ್ಧಿವಂತಿಕೆಯಿಂದ ಯೂಸ್ ಮಾಡಿಕೊಂಡ್ರೆ ಈವನ್ 25,000 ಒಂದು ವರ್ಷಕ್ಕೆ, 30,000ನೂ ಸೇವ್ ಮಾಡ್ಕೋಬೋದು. ನಾನು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ.
ಆಮೇಲೆ ಇದನ್ನು ಅಪ್ಲೈ ಮಾಡ್ಕೋಬೇಕು. ಕೇಳಿ ಸುಮ್ಮನೆ ಆಗೋದಲ್ಲ, ನಿಮಗೆ ಯಾವುದು ಸೂಟ್ ಆಗುತ್ತೆ, ಯಾವ ಪಾಯಿಂಟ್ ನಿಮಗೆ ನಾನು ಹೌದು ನನ್ನ ಲೈಫಲ್ಲಿ ಅಪ್ಲೈ ಮಾಡ್ಕೋಬೋದು ಅನಿಸುತ್ತೋ ಅದನ್ನು ನಿಮ್ಮ ಲೈಫಲ್ಲಿ ಅಪ್ಲೈ ಮಾಡಿಕೊಂಡು ಸ್ವಲ್ಪ ನನ್ನ ಅಮೌಂಟು ಸೇವ್ ಮಾಡಿದ್ರೆ ಈ ವ್ಲಾಗ್ ಮಾಡಿದ್ದಕ್ಕೂ ಸಾರ್ಥಕ ಅಂತಲೇ ಹೇಳ್ಬೋದು. ಫಸ್ಟು ನಾವೇನು ಗೊತ್ತಾ, ನಾವು ಮನೇಲಿ ಯಾರ್ಯಾರು ಏನೇನು ತರಕಾರಿ ತಿಂತಾರೆ, ನಮ್ಗೆ ಏನು ಇಷ್ಟ ಆಗುತ್ತೆ, ಮನೇಲಿ ಯಾವ ಬೇಳೆಗಳು ಓಡುತ್ತೆ, ಯಾವ ಕಾಳುಗಳು ಓಡಲ್ಲ, ಎಲ್ಲ ತಿನ್ನಬೇಕು. ಬ್ಯಾಲೆನ್ಸ್ಡ್ ಡಯಟ್ ಅಂದರೆ ಎಲ್ಲನೂ ಕರೆಕ್ಟಾಗಿ ಬ್ಯಾಲೆನ್ಸ್ ಮಾಡಿಕೊಂಡು ನಾವು ಮುಂದೆ ಹೋಗ್ತಾ ಇರಬೇಕಾಗತ್ತೆ. ಒಂದು ದಿನದಲ್ಲಿ ಆದಷ್ಟು ನಾವು ಎಲ್ಲ ಫೈಬರ್ ಸಿಕ್ಕಿದೆಯಾ, ಕಾರ್ಬೋಹೈಡ್ರೇಟ್ ಸಿಕ್ಕಿದೆಯಾ, ಇದೆಲ್ಲ ಪ್ರೋಟೀನ್ಸು, ವಿಟಮಿನ್ಸು ಎಲ್ಲ ನಮ್ಮ ದೇಹಕ್ಕೆ ಸೇರ್ತಾ ಇದೆಯಾ, ನಾವು ಅಡುಗೆದಲ್ಲಿ ಇನ್ಕ್ಲೂಡ್ ಮಾಡ್ಕೊಳ್ತಿದ್ದೀವಾ ಅಂತ ತಲೇಲಿ ಸ್ವಲ್ಪ ನೆನ್ಪಿಟ್ಕೊಂಡು ಅಡುಗೆ ಮಾಡ್ಕೋಬೇಕಾಗತ್ತೆ. ಒನ್ಸ್ ಇನ್ ಅ ವೈಲ್ ಆಗುತ್ತೆ, ನಮಗೇನೋ ಹುಷಾರಿಲ್ಲ ಅಂದರೆ ಬರೀ ರೈಸ್ ಐಟಮೇ ಮಾಡಿರ್ತೀವಿ, ಪುಳಿಯೋಗರೆನೇ ಮಾಡಿರ್ತೀವಿ. ಬಟ್ ಅದೇ ರೈಸ್ ಐಟಮು ಪಲಾವು ಏನಾದ್ರು ಮಾಡಿದಾಗ ತರಕಾರಿ ಜಾಸ್ತಿ ಹಾಕುವಂಥದ್ದು ಅಥವಾ ಬಿಸಿಬೇಳೆ ಬಾತ್ ಮಾಡಿದಾಗ ಬೇಳೆಗಳನ್ನ ಯೂಸ್ ಮಾಡ್ಕೊಳ್ಳೋವಂಥದ್ದು, ಒಂದೇ ಬೇಳೆ ಅಲ್ಲದೆ ವೆರೈಟಿ ವೆರೈಟಿ ಬೇಳೆಗಳನ್ನ ಯೂಸ್ ಮಾಡ್ಕೊಳ್ಳೋವಂಥದ್ದು, ಈ ರೀತಿ ಟೆಕ್ನಿಕ್ನ ಯೂಸ್ ಮಾಡಿಕೊಂಡ್ರೆ ಒಂದು ಹೆಲ್ದಿ ಲೈಫ್ ಸ್ಟೈಲ್, ಬ್ಯಾಲೆನ್ಸ್ಡ್ ಡಯಟ್ನ ನಾವು ಈಸಿಯಾಗಿ ಇನ್ಕಾರ್ಪೊರೇಟ್ ಮಾಡ್ಕೋಬೋದು. ಆ್ಯಕ್ಚುಲಿ ಕಷ್ಟ ಅಂತ ಅನ್ಕೋತೀವಿ, ಡೈಲಿ ಎಲ್ಲ ಎಲ್ಲಿ ತೊಗೊಳಕ್ಕಾಗತ್ತೆ ಅಂತ. ಬಟ್ ನಾವು ಒಂದು ಸತಿ ಮನ್ಸು ಮಾಡಿಕೊಂಡು ಮೇಯ್ನಾಗಿ ಫಸ್ಟು ಪಾಯಿಂಟು ಮೀಲ್ ಪ್ಲ್ಯಾನಿಂಗ್ ಅನ್ನೋದು ಮಾಡಿಕೊಂಡ್ರೆ ನಮ್ಮ ತಲೆಯಲ್ಲಿ ಕಾಮಾಗಿ ಯೋಚನೆ ಮಾಡಿಕೊಂಡು ಮೀಲ್ ಪ್ಲ್ಯಾನಿಂಗ್ ಮಾಡ್ಕೊಂಡಿರ್ತೀವಿ. ಸುಮಾರು ಸತಿ ಏನಾಗುತ್ತೆ, ಬೆಳಗ್ಗೆ ಎದ್ದು ಡಿಸೈಡ್ ಮಾಡ್ತೀವಿ ಏನು ತಿಂಡಿ ಮಾಡಬೇಕು ಅಂತ. 5 ನಿಮಿಷದಲ್ಲಿ ಡಿಸೈಡ್ ಮಾಡಿದ್ರೆ ಏನೋ ಒಂದು ಹಾಕ್ಬಿಡ್ತೀವಿ, ಏನೋ ಒಂದು ಮಾಡಿಬಿಡ್ತೀವಿ, ಅದೊಂದು ಸ್ಯಾಟಿಸ್ಫ್ಯಾಕ್ಷನು ಇರೋಲ್ಲ. ಕೆಲವು ಸತಿ ವರ್ಕೌಟ್ ಆಗ್ಬೋದು, ಕೆಲವು ಸತಿ ವರ್ಕೌಟ್ ಆಗದೇನೂ ಇರ್ಬೋದು. ಬಟ್ ಯಾವಾಗ್ಲೂ ಅಷ್ಟೇ ಲೈಫಲ್ಲಿ ಒಂದು ಒಳ್ಳೆ ಪ್ಲ್ಯಾನ್ ಇದೆ ಅಂದರೆ ಲೈಫು ತುಂಬ ಈಸಿಯಾಗಿ ಹೋಗ್ತಾ ಇರುತ್ತೆ. ಅದು ಕಿಚನ್ ವಿಷಯದಲ್ಲೂ ಹೌದು. ಸೊ ಫಸ್ಟ್ ಮೀಲ್ ಪ್ಲ್ಯಾನಿಂಗ್ ಏನು ಮಾಡ್ಕೋಬೇಕು, ಯಾವ್ಯಾವ ದಿನಕ್ಕೆ ಏನೇನು ನಾವು ತಿಂಡಿಗಳನ್ನ ಮಾಡ್ತೀವಿ, ಏನು ಅಡುಗೆ ಮಾಡ್ತೀವಿ, ಪಲ್ಯ ಏನು ಮಾಡ್ತೀವಿ, ಸ್ನ್ಯಾಕ್ಸ್ ಏನೋ ಮಾಡೋ ಚಾನ್ಸ್ ಇದೆಯಾ. ಈಗ ನನಗೇನಾದರೂ ಕೆಲವು ವಾರದಲ್ಲಿ ನಾನು ಚಕ್ಲಿ ಕೋಡ್ಬಳೆ ಎಲ್ಲ ಮಾಡಬೇಕು ಅಂತ ಪ್ಲ್ಯಾನ್ ಇರುತ್ತೆ. ಹೊರಗಡೆಯಿಂದ ತಂದು ತಿನ್ನೋ ಬದಲು ನನಗೆ ಏನು ಅನಿಸುತ್ತೆ, ಹೆಲ್ತ್ ವೈಸು ಮನೆಯಲ್ಲೇ ಮಾಡಿಕೊಂಡ್ರೆ ಬೆಸ್ಟು. ಮಕ್ಕಳಿರ್ತಾರೆ, ಮಕ್ಳು ಕೇಳ್ತಾನೆ ಇರ್ತಾರೆ, ಅವ್ರದ್ದು ಏಜು ತಿನ್ನುವಂಥ ಏಜು, ತುಂಬ ರಿಸ್ಟ್ರಿಕ್ಷನು ಮಾಡೋಕ್ಕಾಗಲ್ಲ. ಅದಕ್ಕೆ ಆದಷ್ಟು ನಾವುಗಳೇ ಮಾಡೋದು, ಏನಾದ್ರು ರವೆ ಉಂಡೆ ಮಾಡೋ ಚಾನ್ಸ್ ಇದೆಯಾ. ಸೊ ಈ ರೀತಿ ಎಲ್ಲ ಪ್ಲ್ಯಾನ್ ಮಾಡಿಕೊಂಡ್ರೆ ನನಗೇನೇನು ಬೇಕು ಅಂತ ಈ ರೀತಿ ಮೀಲ್ ಪ್ಲ್ಯಾನಿಂಗ್ ಮಾಡಿಕೊಂಡು ನಾನು ಆಲ್ರೆಡಿ ಒಂದು ವ್ಲಾಗಲ್ಲಿ ತೋರಿಸಿದ್ದೀನಿ ನಾನು ಹೆಂಗೆ ಮೀಲ್ ಪ್ಲ್ಯಾನಿಂಗ್ ಮಾಡ್ಕೋತೀನಿ ಅಂತ. ಆ ಮೀಲ್ ಪ್ಲ್ಯಾನಿಂಗಲ್ಲೇ ನನಗೆ ಏನೇನು ಬೇಕು ಅಂತ ತಲೆಯಲ್ಲಿರುತ್ತೆ. ಅದು ಮೀಲ್ ಪ್ಲ್ಯಾನಿಂಗ್ ಬರಿತಾ ಬರಿತಾ ನನಗೇನು ಥಿಂಗ್ಸ್ ಬೇಕೋ ಅದನ್ನು ಬರಿತಾ ಹೋಗ್ತೀನಿ, ಅದನ್ನು ಮಾತ್ರನೇ ತಂದ್ಕೊಡ್ತೀನಿ. ನಾವು ಮೀಲ್ ಪ್ಲ್ಯಾನಿಂಗ್ ಇಲ್ಲದೆ ನಾವು ಹೋಗ್ತೀವಿ ಅಂದರೆ ನಮಗೆ ಕಂಡಿದ್ದೆಲ್ಲ ನಾವು ತೊಗೋತಾ ಇರ್ತೀವಿ. ಈ ರಿಲಯನ್ಸು, ಸ್ಟಾರ್ ಬಜಾರು ಇಂಥದ್ರಲ್ಲೆಲ್ಲ ಮನಿ ಎಷ್ಟು ಸೇವ್ ಆಗುತ್ತೋ ಹಾಗೆ ಖರ್ಚಾಗೋದು ಜಾಸ್ತಿ. ಅವ್ರು ತೋರಿಸ್ತಾರೆ ಅವ್ರ ಬಿಲ್ಲಲ್ಲಿ, you have saved 1000, you have saved 500 rupees, ಈ ಥರ ಎಲ್ಲ ತೋರಿಸ್ತಾ ಇರ್ತಾರೆ. ಏನಕ್ಕೆ ಅಂದರೆ ಅವ್ರು MRPಗಿಂತ ಸ್ವಲ್ಪ ಕಡಿಮೆ ಕೊಟ್ಟಿರ್ತಾರೆ. ಬಟ್ ನಮಗೆ ಅಲ್ಲಿ ಯಾವ ರೀತಿ ಅಟ್ರ್ಯಾಕ್ಷನ್ ಆಗಂಗೆ ಇಟ್ಟಿರ್ತಾರೆ ಅಂದರೆ ಫುಲ್ಲು ಬ್ರೈಟ್ ಲೈಟ್ ಹಾಕಿರ್ತಾರೆ. ರಿಲಯನ್ಸಲ್ಲಿ, ಸ್ಟಾರ್ ಬಜಾರೆಲ್ಲ ತುಂಬ ಬ್ರೈಟ್ ಲೈಟ್ ಹಾಕ್ಬಿಟ್ಟು ಕಲರ್ಫುಲ್ಲಾಗಿ ಜೋಡಿಸಿರ್ತಾರೆ.
ಹೆಂಗೆ ಟೆಂಪ್ಟ್ ಆಗುತ್ತೆ ಅಂದರೆ, ಈ ಓಪನ್ ಬಜಾರ್ಸ್ ಅದರಲ್ಲೆಲ್ಲ ಏನು ಟ್ರಿಕ್ಕು ಅಂದರೆ, ಈಗ ನೋಡಿ ಒಂದು ಅಂಗಡಿಗೆ ಹೋದರೆ ನಮ್ಗೆ ಏನು ಬೇಕೋ ಅಷ್ಟನ್ನು ಮಾತ್ರನೇ ತೊಗೊಂಬರ್ತೀವಿ. ಈ ಸ್ಟೇಷ್ನರಿ ಅಂಗಡಿ, ಸ್ಟೇಷ್ನರಿ ಅಂತೀನಿ, ಗ್ರಾಸರಿ ಅಂಗಡಿಗೆ ಹೋದರೆ, ದಿನಸಿ ಅಂಗಡಿಗೆ ಹೋದರೆ ಎಷ್ಟು ಬೇಕೇ ಅಷ್ಟೇ ಮಾತ್ರ ತೊಗೊಂಬರ್ತೀವಿ. ಬಟ್ ಈ ಸ್ಟಾರ್ ಬಜಾರ್ ರಿಲಯನ್ಸಲ್ಲಿ ಹೋಗಿದಾಗ ಏನು ಮಾಡ್ಕೋತೀವಿ ಅಂದರೆ, ಇಲ್ಲಿಗೆ ಹೋಗಬೇಕು ಅಂದರೆ ನಾವು ಸ್ವಲ್ಪ ಮನಸ್ಸನ್ನು ಕಂಟ್ರೋಲ್ ಮಾಡ್ಕೊಂಡು ಹೋಗಬೇಕು. ನಾನು ಏನು ಲಿಸ್ಟ್ನ ಮಾಡ್ಕೊಂಡಿದ್ದೀನಿ ಅಷ್ಟನ್ನು ಮಾತ್ರನೇ ತೊಗೊಂಬರ್ತೀನಿ ಅಂತ ತಲೇಲಿ ಇಟ್ಕೊಂಡು ಹೋದರೆ ತುಂಬ ಸೇವ್ ಆಗುತ್ತೆ. ಈ ಥರ ಕಲರ್ಫುಲ್ಲಾಗಿ ಇಟ್ಟಿರ್ತಾರೆ, ನೀಟಾಗಿ ಅಟ್ರಾಕ್ಟಿವ್ ಆಗಿ ಇಟ್ಟಿರ್ತಾರೆ. ಮೆಗಾ ಸೇಲ್ ಅಂತ ಹಾಕಿರ್ತಾರೆ, ಸೇವ್ 80%, ಸೇವ್ 90% ಅಂತ ಹಾಕಿರ್ತಾರೆ. ನಮ್ಗೆ ಏನು ಅನಿಸುತ್ತೆ ಅಂದರೆ ನಾವು ಸೇವ್ ಮಾಡ್ತಾಯಿದ್ದೀವಿ ಅಂದ್ಕೊಂಡು ಅವಶ್ಯಕತೆ ಇಲ್ಲದೆ ಇರೋದೆಲ್ಲ ತೊಗೊಂಬಂದ್ಬಿಡ್ತೀವಿ. ಸೊ ಸೆಕೆಂಡ್ ಪಾಯಿಂಟ್ ಅಷ್ಟೇ, ಫಸ್ಟು ಮೀಲ್ ಪ್ಲ್ಯಾನಿಂಗ್ ಮಾಡಿಕೊಂಡು ಅಷ್ಟು ಮಾತ್ರ ಲೀಸ್ಟ್ ಮಾಡಿಕೊಂಡು ಲೀಸ್ಟಲ್ಲಿರುವಂಥದ್ದು ಮಾತ್ರನೇ ತೊಗೊಬರ್ಬೇಕು. ಅಟ್ the most 1-2 items ತಂದೇ ತರ್ತೀವಪ್ಪ. ನಾನು ಪ್ರಾಕ್ಟಿಕಲಿ ಮಾತಾಡ್ತಾ ಇದ್ದೀನಿ, ತಂದೇ ತರ್ತೀವಿ. ಅದು ಇದು ಏನಾದರೂ ಒಂದು ಮನೆಗೆ ಬೇಕಾಗುತ್ತೆ, ಸೇಲಿದೆ, ತಂದೇ ತರ್ತೀವಿ, ಆಯಿತಾ. ಬಟ್ ಅನಾವಶ್ಯಕವಾಗಿ ಕಡಿಮೆ ಇದೆ ಅಂತ ಈಗ ನೋಡಿ, ಒಂದು 50 ರೂಪಾಯಿ ಮಾಲು ನಿಮಗೆ 10 ರೂಪಾಯಿ 15 ರೂಪಾಯಿಗೆ ಸಿಗ್ತಾ ಇದೆ. ಬಟ್ ನಾವೇನು ಅದನ್ನು ಒಂದು 2-3 ಐಟಮ್ ತೊಗೊಂಬರ್ತೀವಿ. ನಾವೇನು ಅನ್ಕೊತೀವಿ, 35 ರೂಪಾಯಿ ಸೇವ್ ಆಗ್ತಾಯಿದೆ ನಮಗೆ ಅಂತ ಅನ್ಕೋತೀವಿ. ಬಟ್ ಇಲ್ಲಿ 15 ರೂಪಾಯಿ ಹೋಗ್ತಾ ಇರುತ್ತೆ. ಅಂಥದ್ದು 3 ಐಟಮ್ಸ್ ಬಂದರೆ 45 ರೂಪಾಯಿ ಹೋಗ್ತಾ ಇರುತ್ತೆ. ಸೊ ಅದನ್ನು ನಾವು ಕನ್ಸಿಡರ್ ಮಾಡಲ್ಲ. ಇಲ್ಲದೇ ಇರೋದನ್ನು, ಬೇಕಿಲ್ಲದೆ ಇರೋದನ್ನು ತಂದು ಯೂಸ್ ಮಾಡ್ತಾ ಇರ್ತೀವಿ ನಾವು. ಸೊ ಅದನ್ನು ತಲೆಯಲ್ಲಿಟ್ಕೊಂಡು ಸ್ವಲ್ಪ ಶಾಪಿಂಗ್ ಅನ್ನೋದು ಮಾಡಿದ್ರೆ ಸೇವಿಂಗ್ ಅನ್ನೋದು ತುಂಬ ಅಲ್ಲೇ ತುಂಬ ಸೇವಿಂಗ್ ಆಗುತ್ತೆ. ಅನ್ನೆಸೆಸರಿ ಶಾಪಿಂಗ್ನ ಅವಾಯ್ಡ್ ಮಾಡ್ಕೋಬೇಕು. ನೆಕ್ಸ್ಟು, ಸುಮಾರು ಸತಿ ನಾವು ಬಟ್ಟೆಗಳ ವಿಷಯದಲ್ಲಿ ಆಯಿತಾ, ಸೇಲ್ಸ್ ಹಾಕಿದಾಗ ನೀಡಿದೆ ಅಂತ ಅನಿಸಿದ್ರೆ ಮಾತ್ರನೇ ಹೋಗಿ ತೊಗೊಳೋದ್ರಿಂದ ತುಂಬ ಸೇವಿಂಗ್ ಆಗುತ್ತೆ. ಈಗ ಎಲ್ಲೋ ಕಡೆ, ಈಗ ನಮ್ಮದ್ರಲ್ಲೇ ಮನೆ ಹತ್ರ ತುಂಬ ಸೇಲ್ಸ್ಗಳು ಹಾಕ್ತಿರ್ತಾರೆ. ನನಗೇನಾದರೂ ಆ ಟೈಮಲ್ಲಿ ಈಗ ಟಾಪ್ ತೊಗೋಬೇಕು, ಸ್ಯಾರೀಸ್ಗೆ ಏನಾದರೂ ಕೊಡೋಕ್ಕೆ ಯಾರ್ಗಾನ ಸ್ಯಾರೀಸ್ ತೊಗೋಬೇಕು ಅಂದರೆ ಹೋಗ್ಬಿಟ್ಟು ಆ ಥರ ನಾನು ತೊಗೊಂಬಿಡ್ತೀನಿ ಸೇಲಲ್ಲಿದ್ದಾಗ. ಬಟ್ ಯಾವಾಗಲೇ ನಾನು ಈ ಎಲ್ಲ ಪಾಯಿಂಟ್ಸು ಹೇಳಬೇಕಾದ್ರೆ ಒಂದನ್ನು ನೆನ್ಪಿಟ್ಕೊಳ್ಳಿ, ನೀವು ಏನೇ ತೊಗೋತೀರಾ, ಜಾಸ್ತಿ ತೊಗೋತೀರಾ, ಕಡಿಮೆ ತೊಗೋತೀರಾ, ಸೇಲಲ್ಲಿ ತೊಗೊಳ್ತೀರಾ ಅಂದರೆ ನೀಡ್ ಇದೆಯಾ ಅಂತ ನೋಡಿ. ಅದನ್ನೊಂದು ನೀವು ತಲೆಯಲ್ಲಿ ಇಟ್ಕೊಂಬಿಟ್ರೆ ಎಷ್ಟು ಬೇಕಾದ್ರೂ ಸೇವ್ ಮಾಡ್ಕೋಬೋದು. ನಮ್ಗೆ ಅನಿಸುತ್ತೆ, ಅಯ್ಯೋ ನೀಡ್ ಮಾಡ್ಕೋತೀವಿ ಮನೆಗೆ ಹೋಗಿದ ತಕ್ಷಣ ಅಂತ ಅನ್ಕೋತೀವಿ. ಬಟ್ ಅದನ್ನು ಯೂಸ್ ಮಾಡಲ್ಲ ಕೆಲವು ಸತಿ. ಆಮೇಲೆ ಎಷ್ಟೋ ದಿನ ಆದಮೇಲೆ ಎಕ್ಸ್ಪೈರಿ ಡೇಟ್ ಆಗೋಗುತ್ತೆ, ಆಗ ವೇಸ್ಟ್ ಆಗೋಗುತ್ತೆ. ಸೊ ಅಂಥದ್ರಲ್ಲಿ ಸೇವಿಂಗ್ಸ್ ಮಾಡ್ಕೊಳ್ತಾ ಹೋಗ್ಬೋದು. ನೆಕ್ಸ್ಟ್ ಏನು ಗೊತ್ತಾ, ನಾವು ಸುಮಾರು ಐಟಮ್ಸ್ಗಳು ಬ್ರ್ಯಾಂಡೆಡ್ಗೆ ಅಂತಲೇ ಹೋಗ್ತೀವಿ. ಸೊ ಅದರದ್ದೇ ರೀಪ್ಲೇಸ್ಮೆಂಟು ಸುಮಾರು ಒಂದು ಕಡಿಮೆ ಕಂಪ್ನಿಯಲ್ಲಿರುವಂಥದ್ದು, ಒಳ್ಳೆ ಕ್ವಾಲಿಟಿದು, ಒಳ್ಳೆ ಬಾಳಿಕೆ ಬರುವಂಥದ್ದು ನಮಗೆ ಸಿಗುತ್ತೆ. ಅಂಥದ್ದನ್ನು ನಾನು ನೋಡ್ಕೋಬೇಕು. ಈಗ ನಾನು ಯಾವ ಬ್ರ್ಯಾಂಡ್ ಹೆಸರು ತೊಗೊಳಕ್ಕೂ ನನಗೆ ಇಷ್ಟ ಆಗಲ್ಲ, ಆಯಿತಾ. ಏನಾದರೂ ಈಗ ನಾನು ತೊಗೋಬೇಕು ಅಂದ್ರೆ ಒಂದೊಳ್ಳೆ ಪಾತ್ರೆ ತೊಳೆಯೋ ಲಿಕ್ವಿಡ್ ತೊಗೋತೀವಿ ಅಂತ ತಿಳ್ಕೊಳ್ಳಿ, ಅದು ತುಂಬ ಕಾಸ್ಟ್ಲಿ ಇರುತ್ತೆ ಆ್ಯಕ್ಚುಲಿ, 150 ರೂಪಾಯಿ 200 ರೂಪಾಯಿವರೆಗೂ ಇರುತ್ತೆ. ಬಟ್ ಅಷ್ಟೇ ಚೆನ್ನಾಗಿ ಕೆಲಸ ಮಾಡುವಂಥ ಸುಮಾರು ಕ್ವಾಲಿಟಿಯಲ್ಲಿ ಒಂದು 100 ರೂಪಾಯಿಗೆ ಒಂದು ಒಳ್ಳೆ ಲಿಕ್ವಿಡ್ ಜೆಲ್ಲು ಬರುವಂಥ ಚಾನ್ಸಸ್ ಇರುತ್ತೆ. ಇದೆಲ್ಲ ನಮ್ಗೆ ಹೆಂಗೆ ಗೊತ್ತಾಗುತ್ತೆ ಅಂದರೆ ಅನುಭವದಿಂದನೇ. We learn from the mistakes. ಈಗ ತಂದಿರ್ತೀವಿ, ಏನೋ ಒಂದು ಟ್ರೈ ಮಾಡ್ಕೋಬೇಕು. ಕೆಲವು ಸರ್ತಿ ಗೆಲ್ತೀವಿ, ಚೆನ್ನಾಗಿರುತ್ತೆ, ಅದ್ರಲ್ಲಿ ಸಕ್ಸಸ್ಸು. ಇಲ್ಲ ಇಲ್ಲ ಅಂದರೆ ಸರಿ ನಮಗೆ ಅದೇ ಸರಿ ಅಂತ ಅನಿಸ್ತೀವಿ. ಎಲ್ಲ ಟ್ರಯಲ್ ಆ್ಯಂಡ್ ಎರರೇ. ಕೂತಿದ್ದ ಜಾಗದಲ್ಲೇ ನನಗೆಲ್ಲ ಗೊತ್ತಾಗ್ಬಿಡ್ಬೇಕು, ಯಾವ್ದು ಸರಿ ಯಾವ್ದು ತಪ್ಪು ಯಾವ್ದು ತೊಗೋಬೇಕು ಅಂದರೆ ಅದೆಲ್ಲ ಆಗದೆ ಇರೋ ಕೆಲಸ. ಸೊ ಎಲ್ಲ ನಮ್ಮ ಎಕ್ಸ್ಪೀರಿಯೆನ್ಸ್ ಮೂಲಕನೇ ಆಗುವಂಥದ್ದು. ನೆಕ್ಸ್ಟ್ ಕೆಲವು ಸತಿ ಈ ಶಾಂಪುಗಳಿರ್ತವೆ. ನಮ್ಮ ಮನೇಲಂತೂ ನಾವು ಬಾಟಲ್ ಶಾಂಪು ತರೋದೇ ಇಲ್ಲ. ಯಾಕಂದರೆ ಮಕ್ಕಳಿರೋದ್ರಿಂದ ಒಂದು ಸತಿಗೆ ಅರ್ಧ ಬಾಟ್ಲು ಖಾಲಿ ಮಾಡಿದ್ರು ಮಾಡಿಬಿಡ್ತಾರೆ ಇವರು. ನಾವು ತರೋದೇ ಸ್ಯಾಚೆಟ್ಸು, 2 2 rupees 3 3 rupees sachets ಬರುತ್ತಲ್ಲ, ಅದನ್ನು ತೊಗೋತೀವಿ. ಇದನ್ನು ಕೆಲವು ಸತಿ ಕೆಲವು ಐಟಮ್ಸ್ನ ನಾವು ಬಲ್ಕಾಗಿ ತೊಗೋಬೇಕಾಗುತ್ತೆ. ಬಲ್ಕ್ ಅಂದರೆ ಜಾಸ್ತಿಯಲ್ಲಿ. ಈಗ ಡಿ ಮಾರ್ಟು ಮೆಟ್ರೋದಲ್ಲಿ ಹೋಗಿದಾಗ, ಇಲ್ಲಂತೂ ಮೆಟ್ರೋ ಡಿ ಮಾರ್ಟ್ಗೆ ಹೋಗ್ತೀವಿ ಅಂದರೆ ಅಲ್ಲಿ ಸೇವ್ ಮಾಡೋಕ್ಕೆ ಅಂತಲೇ ಹೋಗ್ತೀವಿ, ಆ್ಯಕ್ಚುಲಿ ಜಾಸ್ತಿ ಆಗೋಗುತ್ತೆ. ಅದೇ ನಾನು ಹೇಳಿದ್ನಲ್ಲ, ಯಾವಾಗ್ಲೂ ಅಷ್ಟೇ ಮನಸ್ಸನ್ನು ಹಿಡಿತದಲ್ಲಿ ಇಟ್ಕೊಂಡು ಎಷ್ಟು ಬೇಕೋ ಅಷ್ಟು ನೆಸೆಸಿಟಿ ಇರುವಂಥದ್ದು ಮಾತ್ರನೇ ತೊಗೊಂಡ್ರೆ ಇಂಥ ಜಾಗದಲ್ಲಿ ಆ್ಯಕ್ಚುಲಿ ತುಂಬ ಸೇವಿಂಗ್ ಆಗುತ್ತೆ. ಮೆಟ್ರೋಗೆ ಹೋದರೆ ಒಂದು ಶಾಂಪು ನಿಮಗೆ 80 ಪೈಸೆ, 1 ರೂಪಾಯಿ ಇರೋದು 80 ಪೈಸೆ ಹಂಗೆ ಬಿಟ್ಬಿಡುತ್ತೆ. ಸೊ ಆಗ ಎಷ್ಟು ಸೇವಿಂಗ್ ಆಗುತ್ತೆ. ನಾವು ಏನಾದರೂ ಒಂದು 50 ಶಾಂಪು ಸ್ಯಾಚೆಟ್ಸ್ ತೊಗೋತೀವಿ ಅಂದರೆ, ಸೊ ಮಂತ್ಲಿ ಬೇಸಿಸಲ್ಲಿ ವೀಕ್ಲಿ ಬೇಸಿಸಲ್ಲಿ ತುಂಬಾ ಸೇವಿಂಗ್ಸ್ ಅನ್ನೋದು ಆಗ್ತಾಯಿರುತ್ತೆ. ಸೊ ಆ ರೀತಿ ಪ್ಲ್ಯಾನ್ ಮಾಡ್ಕೊಂಡು ಕೆಲವು ಐಟಮ್ಸ್ನ ಬಲ್ಕಲ್ಲಿ, ಈಗ ಏನದು ಸೋಪ್ಗಳು, ಬಟ್ಟೆ ಒಗೆಯೋ ಸೋಪು ಒಂದು ತೊಗೊಂಡ್ರೆ ಮೇ ಬಿ ಒಂದಕ್ಕೆ 25-30 ರೂಪಾಯಿ ಬೀಳುತ್ತೆ. ನೀವು 6-7 ತೊಗೋತೀರಾ, ಅಲ್ಲಿಗೆ ಹೋಗಿ ತೊಗೋತೀರಾ ಅಂದರೆ ಹತ್ತತ್ರ 10 ರೂಪಾಯಿ 12 ರೂಪಾಯಿ ಅಲ್ಲೇ ಸೇವ್ ಆಗೋಗುತ್ತೆ. ಒಂದೊಂದು ಸೋಪಿಗೆ 1 ರೂಪಾಯಿ 2 ರೂಪಾಯಿ ಸೇವಿಂಗ್ಸ್ ಅಂತೂ ಆಗ್ತಾನೆ ಇರುತ್ತೆ. ಸೊ ಆ ರೀತಿ ಕೆಲವುದನ್ನು ಬಲ್ಕಲ್ಲಿ ತೊಗೋಬೇಕಾಗತ್ತೆ, ಕೆಲವು ಕಡಿಮೆ ತೊಗೋಬೇಕಾಗತ್ತೆ. ಈಗ ಕಾಳುಗಳು ಬೇಗನೆ ಹುಳುಗಳು ಬಿದ್ದುಬಿಡುತ್ತೆ. ತಂದು ಸ್ಟೋರ್ ಮಾಡೋದಕ್ಕಿಂತ ಅದು ಅಂಗಡಿಯಲ್ಲೇ ಇರಲಿ, ಅಂಗಡಿಯಲ್ಲೇ ಸ್ಟೋರ್ ಆಗಿರಲಿ ಅಂತಲೇ ಅಂದ್ಕೊಂಬಿಡಿ. ಸೊ ಎಷ್ಟು ಬೇಕೋ ಅಷ್ಟನ್ನು ಮಾತ್ರನೇ ತಂದ್ಕೊಂಡು ಅಷ್ಟನ್ನು ಮಾತ್ರನೇ ಸೇವ್ ಮಾಡಿಕೊಂಡು ಅಲ್ಲೂ ಕೂಡ ಕೆಲವು ಟಿಪ್ಸ್ನ ಫಾಲೋ ಮಾಡ್ಕೋಬೇಕಾಗುತ್ತೆ. ತಂದು ಆಗಾಗ ನಾನು ತೋರಿಸಿದ್ದೀನಿ ನಾನು ಹಳೆ ವ್ಲಾಗಲ್ಲಿ ಏನು ಮಾಡ್ತೀನಿ ಅಂದರೆ, ನಾನು ಮನೇಲಿದ್ದೀನಿ ಅಂದರೆ ಯೂಶ್ವಲಿ ಎಲ್ಲ ಕಾಳುಗಳ್ನು ದಿನಕ್ಕೊಂದು 5 ಕಾಳು ಥರ ಹೊರಗಡೆ ಇಟ್ಬಿಡ್ತೀನಿ, ಬಿಸಿಲು ತಾಗಲಿ ಅಂತ. ಬಿಸಿಲು ತಾಗ್ದಷ್ಟು ಸ್ಟೋರೇಜ್ ಈಸಿ, ಕಾಳುಗಳು ಹುಳುಗಳು ಬೀಳಲ್ಲ. ಆಮೇಲೆ ಹಿಟ್ಟೂ ಅಷ್ಟೇ, ಗೋಧಿ ಹಿಟ್ಟು ಮತ್ತು ಖಾರದ ಪುಡಿ ಇದನ್ನೆಲ್ಲ ಸ್ವಲ್ಪ ಬಿಸಿಲು ತಾಗಿಸ್ತಾ ಇರಬೇಕು. ಆಮೇಲೆ ಕಾಳುಗಳಲ್ಲಿ ಪಲಾವ್ ಎಲೆ ಹಾಕೋದು, ಒಣಮೆಣ್ಸಿನ್ಕಾಯಿ ಹಾಕುವಂಥದ್ದು, ಮತ್ತು ಸಕ್ಕರೆಯಲ್ಲಿ ಲವಂಗ ಹಾಕುವಂಥದ್ದು. ಸೊ ಇದೆಲ್ಲ ನಾರ್ಮಲ್ savings ಟಿಪ್ಸು ಗೊತ್ತಿರುತ್ತೆ ನಮಗೆ. ಯೂಟ್ಯೂಬಲ್ಲೂ ಎಷ್ಟೊಂದು ತೋರಿಸಿರ್ತಾರೆ ಗ್ರಾಸರಿ ಸೇವಿಂಗ್ ಟಿಪ್ಸು, ಕಾಳುಗಳನ್ನ ಹೆಂಗೆ ಸೇವ್ ಮಾಡ್ಕೊಬೇಕು, ಅಕ್ಕಿನ ಹೆಂಗೆ ಸೇವ್ ಮಾಡ್ಕೋಬೇಕು, ಅದೇನೋ ಇದು ಬೇವಿನ ಸೊಪ್ಪು ಎಲೆಗಳನ್ನೆಲ್ಲ ಹಾಕ್ತಾರೆ. ಸೊ ಈ ರೀತಿ ಹುಳುಗಳು ಬರ್ದೇ ಇರಂಗೆ ಸೇವ್ ಮಾಡ್ಕೊಳ್ಳೋದು ಕೂಡ ತುಂಬಾ ಸೇವಿಂಗ್ಸ್ ಆಗುತ್ತೆ ಅನ್ಬೋದು. ಸೊ ಕೆಲವು ಸತಿ ಜಾಸ್ತಿ ತೊಗೋಬೇಕಾಗುತ್ತೆ, ಕೆಲವು ಸತಿ ಕಡಿಮೆ ತೊಗೋಬೇಕಾಗುತ್ತೆ. ನೆಕ್ಸ್ಟ್ ಯಾವಾಗಲೇ ನಾವು ಹೋಗ್ತೀವಿ ಅಂದರೆ ನಮ್ಮ Middle class family ಒಂದು ಅಚ್ಚುಕಟ್ಟಾಗಿ ಒಂದು ಸಂಸಾರ ಮಾಡಬೇಕು ಅಂದರೆ ಬಡ್ಜೆಟ್ ಅನ್ನೋದು ತುಂಬ ಇಂಪಾರ್ಟೆಂಟು. ಈ ಬಡ್ಜೆಟಲ್ಲೇ ನಾವು ತೊಗೋಬೇಕು. ನನಗೆ ತಿಂಗಳಿಗೆ ಎಷ್ಟು ಸಂಬಳ ಬರುತ್ತೆ, ಇಷ್ಟು ನಾನು ಗ್ರಾಸರಿಗೆ ಅಂದರೆ ಮನೆ ಮೇಂಟೆನೆನ್ಸ್ಗೆ ಯೂಸ್ ಮಾಡ್ತೀನಿ ಅಂದರೆ ಆದಷ್ಟು ಅಷ್ಟಕ್ಕೆ ಸ್ಟಿಕ್ ಆನ್ ಆಗಿ, ಅದಕ್ಕಿಂತ ಸೇವ್ ಮಾಡಿ ಹೊರತು ಅದಕ್ಕಿಂತ ಜಾಸ್ತಿ ಮಾಡೋಕ್ಕೆ ಹೋಗಬೇಡಿ. ಬೇರೆ ಜಾಗಕ್ಕೆಲ್ಲ ಹೊಡ್ತಾ ಬಿದ್ದುಬಿಡುತ್ತೆ. ಸೊ ಅದಕ್ಕೇ ಯಾವಾಗಲೂ ಒಂದು ಬಡ್ಜೆಟ್ ಹಾಕ್ಕೊಳ್ಳೋವಂಥದ್ದು ಇಂಪಾರ್ಟೆಂಟು. ಮಂತ್ಲಿ ಇಷ್ಟ ಆಗ್ಬೋದು ನಮಗೆ, ಅಷ್ಟರಲ್ಲೇ ನಾವು ಖರ್ಚು ಮಾಡ್ಕೊಳ್ಳೋಣ ಅಂತ ಎಲ್ಲರೂ ಪ್ಲ್ಯಾನ್ ಮಾಡ್ಕೋಬೇಕು. ಆಮೇಲೆ ಕೆಲವು ಸತಿ ಇದೇನಾದರೂ savings ಬಂದಾಗ ಎಕ್ಸ್ಟ್ರಾ ಏನಾದರೂ, ಈಗ Middle class family ಅಂದರೆ ಎಷ್ಟೋ ಜನಕ್ಕೆ EMI ಕಟ್ಟೋದಿರುತ್ತೆ, ಎಷ್ಟೊಂದು ಕಮಿಟ್ಮೆಂಟ್ಸ್ ಇರುತ್ತೆ, ಬಾಡಿಗೆ ಕಟ್ಟೋದಿರುತ್ತೆ. ಆ ಟೈಮಲ್ಲಿ ಗ್ರಾಸರಿಗೇ ತುಂಬ ಕಿತ್ಕೊಂಡು ಹೋಗ್ಬಿಟ್ರೆ ಕಷ್ಟ ಆಗೋಗುತ್ತೆ. ಸೊ ಅಲ್ಲೆಲ್ಲ ಸೇವ್ ಮಾಡಿಕೊಂಡು ಒನ್ಸ್ ಇನ್ 3 months 4 months ಹೆವಿಯಾಗಿ ಸ್ವಲ್ಪ ಖರ್ಚು ಮಾಡಿಕೊಂಡು ಪಾರ್ಟಿಗಳು ಮಾಡ್ಕೊಳ್ಳೋಂಥದ್ದು. ಯಾಕೆಂದರೆ ಮನ್ಸಿಗೂ ತೃಪ್ತಿ ಇರಬೇಕು ಅಷ್ಟೇ. ಪಾರ್ಟಿ ಅಂದರೆ ಏನಿಲ್ಲ, ಒಂದು ಪಾನಿಪುರಿ ಪಾರ್ಟಿನೋ ಅದು ಇದು ಮಾಡಿಕೊಂಡ್ರೆ ಸೊ ಅದು ಏನು ಗೊತ್ತಾ, ಹಾಸಿಗೆ ಇದ್ದಷ್ಟು ಕಾಲು ಚಾಚು ಅಂತ, ಅದು ನಿಜ. ಆ್ಯಕ್ಚುಲಿ ತುಂಬ ಅನಾವಶ್ಯಕವಾಗಿ ಖರ್ಚು ಮಾಡಿಕೊಂಡು ಆಮೇಲೆ ಫುಲ್ಲು ಟೈಟಾಗಿ ಮಾಡಿಕೊಂಡು ಒಂದೊಂದು ರೂಪಾಯಿಗೂ ಕಷ್ಟಪಡೋ ಬದಲು ಎಷ್ಟು ಬೇಕೋ ಅಷ್ಟನ್ನು ಖರ್ಚು ಮಾಡಿಕೊಂಡ್ರೆ ನೆಮ್ಮದಿಯಾಗಿ ಇರ್ಬೋದು ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಏನು ಅಂದರೆ, ನಾವು savings ಮಾಡ್ಕೋಬೇಕು ಅಂದರೆ ನಮ್ಮಲ್ಲಿ ಪ್ಯಾಂಟ್ರಿ ಕಾರ್ಟ್ ಇರುತ್ತಲ್ಲ, ಅಂದರೆ ಎಲ್ಲೆಲ್ಲಿ ಬೇಳೆಗಳನ್ನ, ಕಾಳುಗಳನ್ನ, ಅಕ್ಕಿನ ಸ್ಟೋರ್ ಮಾಡಿರ್ತೀವಲ್ವ, ಅದನ್ನು ಕರೆಕ್ಟಾಗಿ ಆರ್ಗನೈಸ್ ಮಾಡೋದು ಇಂಪಾರ್ಟೆಂಟು. ನಾವು ಈಗ ಕೆಟ್ಟೋಗೋ ಸಾಮಾನೆಲ್ಲ ಮುಂದೆ ಇಟ್ಕೋಬೇಕು. ಕಾಳುಗಳನ್ನ ಏನಾದ್ರು ಹುಳ ಬಿದ್ದುಬಿಡುತ್ತೆ ಅಂದರೆ ಮುಂದೆ ಇಟ್ಕೋಬೇಕು. ಅದನ್ನು ಹಿಂದೆ ಇಟ್ಕೊಂಬಿಡೋದು, ಎಷ್ಟು ದಿನಗಳಾದಮೇಲೆ ನೋಡ್ಕೊಳ್ಳೋದು, ಅದ್ರಲ್ಲಿ ಹುಳ ಬಿದ್ದುಬಿಡೋದು, ಇಂಥದ್ದೆಲ್ಲ ತಪ್ಪಿಸ್ಕೋಬೇಕು. ಅಂದರೆ ಆದಷ್ಟು ಈ ಪ್ಯಾಂಟ್ರೀಸ್ ಏನಿರುತ್ತೆ ಅಂದರೆ ನಾವು ಆರ್ಗನೈಸ್ ಮಾಡ್ಕೊಳ್ಳೋಂಥದ್ದು ಈಸಿಯಾಗಿ ಎಲ್ಲ ಕಾಣುವಂತೆ, ನಮಗೆ ಕೈಗೂ ನೀಟಾಗಿ ಸಿಗಬೇಕು. ಆಮೇಲೆ ನೋಡ್ತಾ ಇರಬೇಕು ಯಾವ್ದ್ಯಾವ್ದು ಎಲ್ಲೆಲ್ಲಿದೆ, ಏನಾದ್ರು ಹುಳ ಬೀಳ್ತಿದೆಯಾ ಅಂತ ನೋಡಿಕೊಂಡು ಚೆಕ್ ಮಾಡಿಕೊಂಡು ಕರೆಕ್ಟಾಗಿ ಆರ್ಗನೈಸ್ ಮಾಡಿದ್ರು ನಮಗೆ ಸೇವಿಂಗ್ ಆಗೋಗುತ್ತೆ. ನೆಕ್ಸ್ಟು ನಾವು ಯಾವ ಟೈಮಲ್ಲಿ ಶಾಪಿಂಗಿಗೆ ಹೋಗ್ತೀವಿ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ತುಂಬ ಪುರ್ಸೊತ್ತಿದೆ, ಆಮೇಲೆ ತುಂಬ ಹಶ್ವಾದಾಗ ಇಂಥದ್ದೆಲ್ಲ ಶಾಪಿಂಗ್ ಮಾಡ್ಕೊಂಡು ಹೋದರೆ ಏನು ಮಾಡ್ತೀವಿ, ಸಿಕ್ಕಿದ್ದೆಲ್ಲ ಹಾಕೊಂಬರ್ತೀವಿ. ಶಾಪಿಂಗ್ ಎಸ್ಪೆಷಲಿ ನಾವು ತುಂಬ ಹಶ್ವಾಗಿರುತ್ತೆ ಅಂತ ತಿಳ್ಕೊಳ್ಳಿ, ಈ ಬೇಕ್ರಿಗೆ ಹೋಗ್ಬಿಟ್ರೆ ಅಂತೂ ಏನು ಸಿಕ್ಕಿದ್ದೆಲ್ಲ ತಿನ್ನಬೇಕು ಅಂತ. ಯಾವಾಗ ಹೋಗ್ಬೇಕು, ಎಲ್ಲ ಕಾಮಾಗಿ ಸ್ವಲ್ಪ ಟೈಮ್ ಮಾಡಿಕೊಂಡು ಈ ರೀತಿ ಹೋಗಬೇಕು. ಆಮೇಲೆ ತುಂಬ ಅರ್ಜೆಂಟಲ್ಲೂ ಹೋಗಬಾರ್ದು. ಅರ್ಜೆಂಟಲ್ಲಿ ನಾವು ಏನು ಮಾಡ್ತೀವಿ ಅಂದರೆ, ಏ ಸರಿ ಹಾಕೋ ಟೈಮ್ ಆಗುತ್ತೆ ಅಂತ ಅಂದ್ಕೊಂಬಿಡ್ತೀವಿ. ಸೊ ಪುರ್ಸೊತ್ತಾಗಿ ಟೈಮ್ ನೋಡಿಕೊಂಡು ಕಾಮಾಗಿ ನೋಡಿಕೊಂಡು ಒಂದು ಶಾಪಿಂಗ್ನ ಮುಗಿಸ್ಕೊಂಬರ್ಬೇಕು. ಟೈಮ್ ಇದೆ ಅಂದ್ಕೊಂಡು ಅನ್ನೆಸೆಸರಿ ಹಾಕೊಂಬರೋದಲ್ಲ. ನೋಡಿ ಒಂದು ರೌಂಡ್ ನೋಡೋದ್ರಲ್ಲಿ ಏನಿಲ್ಲ, ನಮ್ಮ ಹೆಂಗಸರಿಗೆ ಶಾಪಿಂಗ್ ರೌಂಡ್ ಮಾಡೋದೇ ಒಂದು ಖುಷಿ. ಏನೇನಿದೆ, ಏನು ಕತೆ, ಎಷ್ಟು ಸೇಲಿದೆ, ಆ್ಯಕ್ಚುಲಿ ಖುಷಿ ಬರುತ್ತೆ. ಈ ಥರ ವಿಂಡೋ ಶಾಪಿಂಗ್ ಅಂತ ಹೇಳ್ತೀವಿ, ಸುಮ್ಮನೆ ನೋಡ್ಕೊಂಬರೋದು ಒಳ್ಳೆಯದು. ಬಟ್ ಕೆಲವ್ರು ಏನು ಮಾಡ್ತೀವಿ ಅಂದರೆ ಸುಮ್ಮನೆ ಎಲ್ಲ ತೊಗೋತೀವಪ್ಪ, ಆದಷ್ಟು ಕಂಟ್ರೋಲ್ ಮಾಡ್ಕೊಳ್ಳಿ ಅದನ್ನು. ನೀಡ್ ಇದೆಯಾ ಅಂತ ತಿಳ್ಕೊಂಡು, ನೀಡ್ ಆಗ ನಿಮಗೆ ಡೌಟ್ ಇದ್ದರೆ ನೀಡ್ ಇದೆಯಲ್ವ ಅಂತ ಸ್ವಲ್ಪ ಕ್ವಾಂಟಿಟೀಲಿ ತೊಗೊಳ್ಳಿ. ನನಗೆ ಕೆಲವು ಸತಿ ನಾನು ಹೇಳ್ತೀನಲ್ಲ, ಈ ಪಾತ್ರೆ ತೊಳೆಯೋ ಲಿಕ್ವಿಡು ಇದೆಲ್ಲ ನಮ್ಮ ಮನೇಲಿ ಜಾಸ್ತಿ ಇರ್ಬೇಕು ನನಗೆ, ಅದು ಇಷ್ಟ ನನಗೆ, ಅದು ಖಾಲಿನೇ ಆಗಬಾರ್ದು. ಅಂದರೆ ನನ್ಗೆ ತಿಕ್ಕಿ ತೊಳೆಯೋದೆಲ್ಲ ಜಾಸ್ತಿ.
ಲಿಕ್ವಿಡ್ಡು ಅವೆಲ್ಲ ಯೂಸ್ ಮಾಡೋದು ಜಾಸ್ತಿ. ನನಗೆ ಅದಕ್ಕೆ ಅದನ್ನು ಹೊಸ ಬ್ರ್ಯಾಂಡ್ ಬಂದಿದೆ ಅಂದರೆ ದುಡ್ಡು ತೊಗೊಳಕ್ಕೆ ಹೋಗಲ್ಲ. ಇದು ಚೆನ್ನಾಗಿರುತ್ತೋ ಇಲ್ವೋ ಅಂತ ಡೌಟ್ ಬಂದಾಗ ಚಿಕ್ಕದು ಅಂದರೆ 20 ರುಪೀಸ್ ಪ್ಯಾಕೆಟ್ ಇರುತ್ತಲ್ಲ, ಆ ಥರದ್ದೆಲ್ಲ ತೊಗೋತೀನಿ. ಆಗ ಅದನ್ನು ಟ್ರೈ ಮಾಡ್ತೀನಿ. ವರ್ಕೌಟ್ ಆದರೆ ನೆಕ್ಸ್ಟು ಬಲ್ಕಲ್ಲಿ ತೊಗೋತೀನಿ, ಅಂದರೆ 1 ಲೀಟ್ರದು ಆ ಥರದ್ದೆಲ್ಲ ತೊಗೋತೀನಿ. ನೆಕ್ಸ್ಟ್ ಬಂದು ಸೀಸನಲ್ ಫ್ರೂಟ್ಸ್ನ ತೊಗೋಬೇಕು. ಈಗ ಫ್ರೂಟ್ಸ್ ತೊಗೋತೀರ, ಈಗ ಸೀಸನ್ ಇಲ್ದಿರೋ ಅಂಥ ಆ್ಯಪಲ್ಲು ಏನು ಕೆಜಿ 300-400 ರೂಪಾಯಿ ಇರುತ್ತೆ. ಪೊಮೊಗ್ರಾನೆಟು ನೆಸೆಸಿಟಿ ಇಲ್ಲ ಆ್ಯಕ್ಚುಲಿ. ನಾವು ಇಂಡಿಯನ್ಸು ಸೀಸನಲ್ ಫ್ರೂಟ್ಸ್ ತೊಗೊಂಡ್ರೆ ಒಳ್ಳೆಯದು. ಈಗ ಏನಾದರೂ ಕಡಿಮೆದಲ್ಲಿ ಸಿಗ್ತಾ ಇದೆ, ಈಗ ನೋಡಿ ಪಪ್ಪಾಯ ಕಡಿಮೆದಲ್ಲಿ ಸಿಗುತ್ತೆ, ಬನಾನ ಕಡಿಮೆ, ಈಗ ಕೆಲವು ಸೀಸನಲ್ಲಿ ಗ್ರೇಪ್ಸ್ ಕಡಿಮೆದಲ್ಲಿ ಸಿಗುತ್ತೆ, ಕೆ ಜಿಗೆ 60-40 ರೂಪಾಯಿ ಆ ಥರ ಇರುತ್ತೆ. ಸೀಸನಲ್ ಫ್ರೂಟ್ಸ್ನ ತೊಗೊಳ್ಳೋದ್ರಿಂದ ಹೆಲ್ತ್ಗೂ ಒಳ್ಳೆಯದು, ಪಾಕೆಟ್ಗಂತೂ ಇನ್ನೂ ಒಳ್ಳೆಯದು. ನಾವೇನು ಅನ್ಕೋತೀವಿ, ಆ ಫ್ರೂಟೇ ತಿನ್ನಬೇಕು, ನೆಸೆಸಿಟಿ ಇರಲ್ಲ, ಅವ್ರು ಎಲ್ಲಿಂದನೋ ತಂದಿರ್ತಾರೆ, ಅದು ನಮ್ಮ ಹೆಲ್ತ್ಗೂ ಒಳ್ಳೆಯದಲ್ಲ. ಆ ಸೀಸನ್ಗೆ ಯಾವ ಗ್ರೋ ಆಗುತ್ತೋ ಅದನ್ನು ತೊಗೊಂಡ್ರೇ ಒಳ್ಳೆಯದು. ಸೊ ಆ ರೀತಿ ನಾವು ಪ್ಲ್ಯಾನ್ ಮಾಡ್ಕೋಬೇಕಾಗುತ್ತೆ. ಕೆಲವು ಆ್ಯಪ್ಸೇ ಇದ್ದಾವಪ್ಪ, ಮನಿ ಸೇವಿಂಗ್ ಆ್ಯಪ್ಸ್. ಈಗ ಫ್ಲಿಪ್ಕಾರ್ಟಲ್ಲೂ ಸೇಲ್ಸ್ ಅಂತ ಇರುತ್ತೆ, ಅಲ್ಲೂ ಅಷ್ಟೇ. ಕೆಲವು ಸತಿ ಶಾಪಿಂಗ್ ಮಾಡ್ತೀನಲ್ವ, ಪಾಯಿಂಟ್ಸ್ ಅಂತ ಸಿಗುತ್ತೆ, ಫ್ಲಿಪ್ಕಾರ್ಟ್ ಪಾಯಿಂಟ್ಸ್ ಅಂತ. ಅದನ್ನು ಯೂಸ್ ಮಾಡಿಕೊಂಡು ಶಾಪಿಂಗ್ ಮಾಡಿದ್ರೆ ಈ ಸಕ್ಕರೆ ಇರ್ಬೋದು, ಕೆಲವು ಕಡಲೆ ಬೀಜ, ಇವೆಲ್ಲ ಒಂದೊಂದು ರೂಪಾಯಿಗೆ ಸಿಗುತ್ತೆ ನನಗೆ. ಅದೇನೋ ಒಂದು ಆಫರ್ ಇರುತ್ತೆ, ಅದನ್ನು ನೋಡ್ಕೋತಾ ಇರಬೇಕು. ಅದನ್ನು ಆ ಟೈಮಲ್ಲಿ ನಮಗೆ ನೋಟಿಫಿಕೇಷನ್ ಬಂದಾಗ, ಎಸ್ಪೆಷಲಿ ನಮ್ಮ ಹಸ್ಬೆಂಡ್ಗೆ ಇದೆಲ್ಲ ಚೆನ್ನಾಗಿ ಗೊತ್ತು, ನೋಡು ಈ ಥರ ಪಾಯಿಂಟ್ಸ್ ಇದೆ, ಸೇವಿಂಗ್ ಪಾಯಿಂಟ್ಸ್ ಇದೆ, ಇದನ್ನು ಮಾಡಿಕೊಂಡು ಯೂಟಿಲೈಸ್ ಮಾಡ್ಕೊ ಅಂತ ಹೇಳ್ತಿರ್ತಾರೆ. ಆಮೇಲೆ ಕೂಪನ್ ಇರುತ್ತೆ ಕೆಲವು, ಅದನ್ನೆಲ್ಲ ಯೂಸ್ ಮಾಡಿಕೊಂಡು ನಾವು ಶಾಪಿಂಗ್ ಮಾಡಿಕೊಂಡ್ರೆ ಸೇವಿಂಗ್ ಅನ್ನೋದು ಆಗ್ತಾಯಿರುತ್ತೆ. ಆಮೇಲೆ ಯಾವಾಗ್ಲೂ ಅಷ್ಟೇ ಗೊತ್ತಾ, ನಮಗೆ ಏನಾದರೂ ತೊಗೋಬೇಕು ಅಂದರೆ, ಈಗ ಸೊಪ್ಪು ಅದನ್ನೆಲ್ಲ ತೊಗೋಬೇಕು ಅಂದರೆ ಕೆಲವು ಸತಿ ರೈತರೇ ತಂದು ಮಾರ್ತಾರೆ. ಆಗ ನಮಗೆ 10 ರೂಪಾಯಿ ಕಟ್ಟು ಆ ಥರ ಎಲ್ಲ ಸಿಕ್ಬಿಡುತ್ತೆ. ಆ ಥರದ್ದು ಏನಾದರೂ ಯೂನಿಟ್ ಇದೆಯಾ ಅಂತ ನೋಡ್ಕೊಳ್ಳಿ. ಹೋಲ್ಸೇಲ್ ಅಂಗಡಿಗಳಿರ್ತವೆ. ಆಗೇನಾಗುತ್ತೆ ಅಂದರೆ ಮೀಡಿಯೇಟರ್ಸ್ಗೆ ಕೊಡುವಂಥ ದುಡ್ಡು ಸೇವ್ ಆಗುತ್ತೆ. ಡೈರೆಕ್ಟಾಗಿ ನಾವು ಪ್ರೊಡ್ಯೂಸರ್ಸಿಂದಲೇ ತೊಗೊಳ್ಳೋದ್ರಿಂದ, ಯಾರು ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ ಅವ್ರುಗಳಿಂದಲೇ. ಈಗ ಸ್ವೆಟರ್ಸೂ ಅಷ್ಟೇ, ನಮ್ಮ ಮನೆ ಹತ್ರ ಒಂದು ಸ್ವೆಟರ್ ಇದಿದೆ, ಅಲ್ಲಿ ಏನು ಅಂದರೆ ಅವ್ರು ಯಾರು ಮಾಡ್ತಾರೆ ಅಲ್ಲಿಂದಲೇ ಡೈರೆಕ್ಟಾಗಿ ತಂದು ಮಾಡ್ತಾರೆ. ನಮಗೆ ಏನಕ್ಕೆ ನಮಗೆ ಈಗ ಮೀಶೋ ಅದಲ್ಲೆಲ್ಲ ತುಂಬ ಕಡಿಮೆ, ಏನಕ್ಕೆ ಅಂದರೆ ಡೈರೆಕ್ಟ್ ಅವರು ಉತ್ಪಾದನೆ ಮಾಡಿ ಡೈರೆಕ್ಟ್ ಕನ್ಸ್ಯೂಮರ್ಸ್ ಕೊಟ್ಬಿಡ್ತಾರೆ, ಮಧ್ಯದಲ್ಲಿ ಮೀಡಿಯೇಟರ್ಸ್ ಇರಲ್ಲ. ಅದಕ್ಕೆ ನಮಗೆ ಕಾಸ್ಟ್ ಎಫೆಕ್ಟಿವ್ ಅಂತ ಅನಿಸ್ತಾ ಇರುತ್ತೆ. ಮೀಶೋ ಅಂತೆಲ್ಲ ಎಷ್ಟೊಂದು ಆ ಥರ ಇರುತ್ತೆ. ಸೊ ಆ ರೀತಿ ಅಂಗಡಿಗಳಿದಾವ, ಹೋಲ್ಸೇಲಲ್ಲಿ ನಮಗೆ ಸಿಗುವಂಥದ್ದು ಇದೆಯಾ ಅಂತ ನೋಡಿಕೊಂಡು ಆದಷ್ಟು ಅಲ್ಲಿ ಪರ್ಚೇಸ್ ಮಾಡೋದ್ರಿಂದ ಸೇವಿಂಗ್ಸ್ ಅನ್ನೋದು ಆಗ್ತಾ ಇರುತ್ತೆ. ಪ್ರತಿ ಸಾರಿನೂ ನಾವು ಕೊಂಡ್ಕೊಳ್ಳೋಬೇಕಾದ್ರೆ ಎಕ್ಸ್ಪೈರಿ ಡೇಟ್ ಮಾತ್ರ ನೋಡೋದನ್ನು ಮರಿಬೇಡಿ. ಎಕ್ಸ್ಪೈರಿ ಡೇಟ್ ಇನ್ನೊಂದು 2-3 ತಿಂಗಳಲ್ಲಿದೆ, ಖಾಲಿ ಆಗಲ್ಲ, ಆಮೇಲೆ 2-3 ತಿಂಗಳಿದೆ ಅಂದರೆ ಆದಷ್ಟು ತೊಗೊಳಕ್ಕೂ ಹೋಗಬೇಡಿ. ಕೆಲವು ಐಟಮ್ಸ್ ಈಗ ಚಿಪ್ಸು ಅದು ಇದು ಎಲ್ಲ ಇರೋದೇ 2-3 ತಿಂಗಳು ವ್ಯಾಲಿಡಿಟಿ ಇರುತ್ತೆ, ಅಂಥದ್ದೆಲ್ಲ ಪರವಾಗಿಲ್ಲ. ಬಟ್ ಲಾಂಗ್ ಟರ್ಮಲ್ಲಿ ನಾವೇನಾದ್ರು ಯೂಸ್ ಮಾಡ್ತೀವಿ ಅಂದರೆ ಎಕ್ಸ್ಪೈರಿ ಡೇಟ್ನ ಆದಷ್ಟು ನೋಡ್ಕೊಳ್ಳಿ. ಇರಬೇಕು ಒಂದು ವರ್ಷ ಆ ಥರ ಗ್ಯಾಪ್ ಡ್ಯೂರೇಷನಲ್ಲಿ ತೊಗೊಂಡ್ರೆ ಸರಿ. ಈ ಥರ ಯೂಸ್ ಮಾಡಿಕೊಂಡ್ರು ಲೇಟ್ ಆದ್ರೂ ಖಾಲಿ ಆಗೋದು ಪರವಾಗಿಲ್ಲ ಅಂತ ಅನಿಸ್ತಾ ಇರುತ್ತೆ. ಬೇಗ ಎಕ್ಸ್ಪೈರಿ ಡೇಟ್ ಇದೆ ಅಂದರೆ ಅಷ್ಟರೊಳಗಡೆ ಯೂಸ್ ಮಾಡ್ಕೊಂಬಿಡ್ಬೇಕು. ಯೂಸ್ ಮಾಡಿಲ್ಲ ಅಂದರೆ ಅದೆಷ್ಟು ವೇಸ್ಟ್ ಆಗುತ್ತೆ. ಆದಷ್ಟು ಏನೂ ಆಗಲ್ಲ, ಬೆಸ್ಟ್ ಯೂಸು ಬೆಸ್ಟ್ ಬಿಫೋರ್ ಅಂತ ಇರುತ್ತೆ. ಬಟ್ ಆದರೂ ಏನಕ್ಕೆ ಬೇಕು, ಆದಷ್ಟು ದುಡ್ಡು ಕೊಡ್ತೀವಲ್ವ, ಎಕ್ಸ್ಪೈರಿ ಡೇಟು ಸ್ವಲ್ಪ ಲೇಟಾಗಿರೋದನ್ನು. ಈವನ್ ಪನ್ನೀರು ನನಗೆ ಅಬ್ಸರ್ವ್ ಮಾಡ್ಕೊಂಡಿರಂಗೆ ಪನ್ನೀರೂ ಈಗ ರಿಲಯನ್ಸ್ಗೆ ಹೋಗ್ತೀನಲ್ಲ ನಾನು, ಪನ್ನೀರು ಕೆಲವೆಲ್ಲ ಈಗ ಇವತ್ತು ಜನವರಿ 23 ಅಂತ ಅಂದ್ಕೊಂಡ್ರು ಎಕ್ಸ್ಪೈರಿ ಡೇಟು ಕೆಲವು ಫೆಬ್ರವರಿ 15 ಇರುತ್ತೆ, ಕೆಲವು ಫ್ರೆಶ್ಶಾಗಿ ಬಂದಿರುತ್ತೆ. ಸೊ ಅಂಥವೆಲ್ಲ ಶೆಲ್ಫ್ ಲೈಫ್ ಚೆನ್ನಾಗಿರುತ್ತೆ. ಕೆಲವೆಲ್ಲ ಹಳೆ ಸ್ಟಾಕು ಇಟ್ಟಿರ್ತಾರೆ, ಅಲ್ಲೇ ಹುಡುಕ್ಬೇಕು. ಮುಂದೆ ಎಲ್ಲ ಹಳೆ ಸ್ಟಾಕ್ ಇಟ್ಟಿರ್ತಾರೆ, ಹಿಂದೆ ಸ್ವಲ್ಪ ಫ್ರೆಶ್ ಆಗಿರೋ ಸ್ಟಾಕ್ನ ಇಟ್ಟಿರ್ತಾರೆ. ಯಾವಾಗ್ಲೂ ಅಷ್ಟೇ ಅವ್ರು ಶಾಪಿಂಗ್ ಮಾಡೋರು ಅದನ್ನು ತಲೆಯಲ್ಲಿ ನೆನಪು ಇಟ್ಕೊಂಡಿರ್ತಾರೆ ಹಿಂದೆ. ಸೊ ಆದಷ್ಟು ಹಿಂದೆ ಐಟಮ್ಗೆ ಹೋಗಿ, ಅದೆಲ್ಲ ಕಾಮನ್ ನಾವು ಲೇಡೀಸ್ ಮಾಡ್ತಾ ಇರ್ತೀವಿ. ಮತ್ತು ಮುಂದೆ ಇರೋದು ಅದು ಮುಟ್ಟಿ ಮುಟ್ಟಿ ಏನೋ ಒಂದು ಮೆತ್ತಗೆ ಮಾಡಿರೋದು ಏನೋ ಒಂದು ಆಗ್ತಿರುತ್ತೆ. ಸೊ ನಮಗೆ ಲಾಭ ನಾವು ಮಾಡ್ಕೋಬೇಕು, ಅವ್ರು ಶಾಪಿಂಗ್ ಮಾಡೋರ್ಗೆ ನಾವೇನೋ ಲಾಭ ಮಾಡ್ಕೋಬೇಕು ಅಂತಲ್ಲ. ಅದರಲ್ಲೇನೋ ಸಿಂಪತಿ ತೋರಿಸಿ ಅಯ್ಯೋ ಅವ್ರಿಗೆ ನಾವು ಮೋಸ ಅಂಥದ್ದೆಲ್ಲ ಇಟ್ಕೊಬೇಡಿ. ನೀವು ಹಿಂದೆ ಇರೋದನ್ನು ನೀಟಾಗಿ ನಿಮಗೇನು ಲಾಭ ಆಗುತ್ತೆ ಅಂಥದ್ದನ್ನು ಯೂಸ್ ಮಾಡಿಕೊಂಡು ತೊಗೋಬೇಕಾಗತ್ತೆ. ಆಮೇಲೆ ಶಾಪಿಂಗ್ ಇಟ್ಟಿರೋರು ಶಾಪಿಂಗ್ ಸೆಂಟರ್ಸ್ ತುಂಬ ಬುದ್ಧಿವಂತರಾಗಿರ್ತಾರೆ. ಅವ್ರಿಗೆ ಹೇಳಿರ್ತಾರೆ ಇಂಥದ್ದೆಲ್ಲ ಟೆಕ್ನಿಕ್ಸ್ ಯೂಸ್ ಮಾಡಿ. ಆಮೇಲೆ ಏನಾಗುತ್ತೆ ಗೊತ್ತಾ, ಈ ರಿಲಯನ್ಸ್ಗೆಲ್ಲ ಹೋಗಿರ್ತೀರಲ್ವ, ಅಲ್ಲಿ ದೊಡ್ಡದಾಗಿ ಹಾಕಿರ್ತಾರೆ ಸೇವ್ 1000 ರುಪೀಸ್ ಅಂತ ಹಾಕಿರ್ತಾರೆ. ಆಮೇಲೆ ಅಲ್ಲಿ ಕೆಳಗಡೆ ಕಾಸ್ಟ್ ಬಂದು 3999 ಅಂತ ಹಾಕಿರ್ತಾರೆ. ನಾವು ಅದು ಸೇವ್ ಅನ್ನೋದು ನೋಡಲ್ಲ, ಓ ಇದು ಬರೀ 1000 ರೂಪಾಯಿನೋ ಇದು ತೊಗೊಂಬಿಡೋಣ ಅಂತ ಅನಿಸ್ತಾ ಇರುತ್ತೆ. ಬಟ್ ಕೆಳಗಡೆ ಅದ್ರ ಬಂದು ಪ್ರೈಸು 3999 ಏನೋ ಬಂದಿರುತ್ತೆ. ಸೊ ಅದನ್ನೆಲ್ಲ ಕರೆಕ್ಟಾಗಿ ಅಬ್ಸರ್ವ್ ಮಾಡಬೇಕು. ಇದೆಲ್ಲ ಶಾಪಿಂಗ್ ಬಿಸ್ನೆಸ್ ಟ್ರಿಕ್ಸ್ ಅವ್ರದ್ದೆಲ್ಲ. ಸೇವ್ ಅಂತ ಹಾಕಿರ್ತಾರೆ, ಸೇವ್ 5 ರುಪೀಸ್ ಅಂತ ಹಾಕಿರ್ತಾರೆ. ನಾವು ಓ ಇರೋದೇ ಅದು ಅಂದರೆ ಸೇವ್ ಅನ್ನೋದು ನೋಡೋಕೆ ಹೋಗಲ್ಲ, ಅದಿರೋದೇ 5 ರುಪೀಸ್ ಏನೋ, ಕೆಳಗಡೆ MRP ಬಂದು 150 ರೂಪಾಯಿ ಇರುತ್ತೆ. ಸೊ ಅದನ್ನೆಲ್ಲ ಶಾಪಿಂಗ್ ಹೋಗಿದಾಗ ಸ್ವಲ್ಪ ನೋಡಿಕೊಂಡು ತೊಗೊಂಡ್ರೆ ಸೇವ್ ಆಗುತ್ತೆ ಅಂತಲೇ ಹೇಳ್ಬೋದು. ಮತ್ತು ಈ ಸ್ಪೆಷಲ್ ಆಫರ್ ಅಂತ ಇರುತ್ತೆ, ಬೈ ಒನ್ ಗೆಟ್ ಒನ್ ಅಂತ, ಅದರಲ್ಲಿ ಕ್ವಾಲಿಟಿ ತುಂಬ ಕೆಟ್ಟದಾಗಿರುತ್ತಪ್ಪ. ನನಗೂ ಎಕ್ಸ್ಪೀರಿಯೆನ್ಸ್ ಆಗಿದೆ. ಒಂದು ಸ್ಟೀಲ್ ಐಟಮ್ ತೊಗೊಂಡಿದ್ದೆ buy one get one offer ಅಂತ, ಏನೊಂದು 3 ವರ್ಷದ ಹಿಂದೆ. ಏನು ಒಂದು ತಿಂಗಳಿಗೆಲ್ಲ ಸೀಳು ಬಿಟ್ಬಿಡುತ್ತೆ ಅದು, ಸ್ಟೀಲ್ ಐಟಮ್ ಸೀಳು ಬಿಟ್ಬಿಡುತ್ತೆ, ವೇಸ್ಟಾಗೋಗುತ್ತೆ. ಸೊ ಅಂಥದ್ರಲ್ಲಿ ಆ ಆಫರ್ಗಳೆಲ್ಲ ಆದಷ್ಟು ನೋಡೋಕೆ ಹೋಗಬೇಡಿ. ಅವರು ಯಾರು ಒಂದು ತಲೇಲಿ ಇಟ್ಕೊಳ್ಳಿ, ಯಾವಾಗ್ಲೂ ಅಷ್ಟೇ, ಯಾರೂ ಅವ್ರಿಗೆ ಲಾಸ್ ಮಾಡ್ಕೊಂಡು ನಮಗೆ ಲಾಭ ಮಾಡ್ಕೊಂಡು ಜಗತ್ತನ್ನು ಉದ್ಧಾರ ಮಾಡಬೇಕು ಅಂತ ಯಾರೂ ಇರಲ್ಲ. ಅವರೂ ಲಾಭ ಮಾಡ್ಕೋಬೇಕು, ಅವರು ಬುದ್ಧಿವಂತಿಕೆಯಿಂದ ಯೂಸ್ ಮಾಡ್ಕೋಬೇಕು. ಅದರಲ್ಲಿ ನಾವು ಬುದ್ಧಿವಂತರಾಗಿ ನಮಗೆ ಹೆಂಗೆ ಲಾಭ ಮಾಡ್ಕೋತೀವಿ ಅಂತ ನಾವು ಯೂಸ್ ಮಾಡ್ಕೋಬೋದು. ಯಾವಾಗಲೂ ಅಷ್ಟೇ, ನಮ್ಮ ಪ್ರೀವಿಯಸ್ಸಲ್ಲಿ ನಾವು ಏನೋ ಮೋಸ ಹೋಗಿರ್ತೀವಿ, ಅಂದರೆ ನಷ್ಟ ಆಗಿರುತ್ತೆ, ಇದು ಚೆನ್ನಾಗಿಲ್ಲ ಅಂತ ಪ್ರಾಡಕ್ಟು ನಮಗೆ ಗೊತ್ತಿರುತ್ತೆ ಅಂದರೆ ಮುಂದಿನ ಸತಿ ಅದಕ್ಕೆ ಹೋಗೋಕ್ಕೆ ಹೋಗಬೇಡಿ. ಏನೇ ಆಫರ್ ಇದ್ದರೂ ಕೂಡ, ಬೈ ಒನ್ ಗೆಟ್ ಒನ್ ಇದ್ದರೂ ಕೂಡ ಅದಕ್ಕೆ ಹೋಗೋಕ್ಕೆ ಹೋಗಬೇಡಿ. ಆದಷ್ಟು ಒಳ್ಳೆ ಕ್ವಾಲಿಟಿದು ಮತ್ತು ಕಾಂಪ್ರಮೈಸ್ ಆಗಬೇಡಿಯಪ್ಪ. ಊಟಕ್ಕೆ ಹಾಕ್ತೀರಾ, ಕಾಳುಗಳನ್ನ ಬೇಳೆಗಳನ್ನ ತೊಗೋತೀರಾ ಅಂದರೆ ಒಳ್ಳೆ ಕ್ವಾಲಿಟಿ ತೊಗೊಳ್ಳಿ. ಏನೋ ಕಡಿಮೆಗೆ ಸಿಗುತ್ತೆ ಅಂತ ಸುಮಾರು ಕ್ವಾಲಿಟಿದು ಕೆಲವೆಲ್ಲ ಏನು ಗೊತ್ತಾ, ವರ್ಷಗಟ್ಟಲೆ ಆಗಿರುತ್ತೆ ಕಾಳುಗಳು, ಅಂಥದ್ದೆಲ್ಲ ಕಡಿಮೆ ಪ್ರೈಸ್ಗೆಲ್ಲ ಮಾರ್ತಿರ್ತಾರೆ. ಅದು ಹೆಲ್ತ್ಗೂ ಒಳ್ಳೇದಲ್ಲ, ಮಕ್ಳಿಗೂ ಒಳ್ಳೇದಲ್ಲ. ಸೊ ಪರವಾಗಿಲ್ಲ, ಅಂಥದ್ದಕ್ಕೆಲ್ಲ ಖರ್ಚು ಮಾಡಿ.
ತರಕಾರಿನೂ ಅಷ್ಟೇ, ಈಗ ನೀವು ಒಂದು ಟೊಮ್ಯಾಟೊ ತೊಗೋತೀರಾ ಅಂತ ತಿಳ್ಕೊಳ್ಳಿ, ನೀವು ಹೆಂಗೆ ಸೆಲೆಕ್ಟ್ ಮಾಡ್ಕೋಬೇಕು ಅಂದರೆ ಸ್ವಲ್ಪ ಗಟ್ಟಿಯಾಗಿರೋದನ್ನು ತೊಗೋಬೇಕು. ಆಮೇಲೆ ಈಗೇನು 2-3 ದಿನಕ್ಕೆ ಸ್ವಲ್ಪ ಮೀಡಿಯಮ್ ಸ್ವಲ್ಪ ಹಣ್ಣಾಗಿರೋದನ್ನು ತೊಗೋಬೇಕು. ಚೂಸ್ ಮಾಡ್ಕೊಳ್ಬೇಕು ಅನ್ನೋ ಅಷ್ಟೇ, ಸ್ವಲ್ಪ ಹುಷಾರಾಗಿ ಪೇಷನ್ಸಿಂದ ಟೆಸ್ಟ್ ಮಾಡಿಕೊಂಡ್ರೆ ಈ ಗಟ್ಟಿಯಾಗಿರೋದು ಒಂದು ವಾರ ನಡೆದೋಗುತ್ತೆ. ಅದು ನೀವೆಲ್ಲ ಹಣ್ಣಾಗಿರೋದು ತೊಗೊಂಬಿಟ್ರೆ ಒಂದು 2 ದಿನಕ್ಕೆ ಎಲ್ಲ ಕೊಳ್ತೋಗ್ಬಿಡುತ್ತೆ. ಸೊ ಯಾವಾಗ್ಲೂ ಅಷ್ಟೇ ಮುಟ್ಟಿ ಫೀಲ್ ಮಾಡಿಕೊಂಡು ತರಕಾರಿಗಳನ್ನ ತೊಗೋಬೇಕು. ಅದಕ್ಕೆ ಒಂದು ಟೈಮ್ ಅಂತ ಅಲಾಟ್ ಮಾಡಿಕೊಂಡು ವಾರಕ್ಕೆ 3 ದಿನಕ್ಕೆ ಒಂದು ಸತಿ ಈ ರೀತಿ ಟೈಮ್ನ ಅಲಾಟ್ ಮಾಡ್ಕೋಬೇಕು. ಆಮೇಲೆ ಸೊಪ್ಪು ಅಷ್ಟೇಪ್ಪ, ತೊಗೊಳ್ಬೇಕಾದ್ರೆ ಏನನ್ಸುತ್ತೆ, ಓ ಇದು 5 ರೂಪಾಯಿಗೆ 10 ರೂಪಾಯಿ ಕೊಟ್ಬಿಡ್ತಾ ಇದ್ದಾರೆ, ಒಳಗಡೆ ಎಲ್ಲ ಕೊಳ್ತೋಗಿರೋದೇ ಇರುತ್ತೆ. ಆಮೇಲೆ ಚರಂಡಿ ನೀರಲ್ಲಿ ಬೆಳೆಸಿರ್ತಾರೆ. ನಾನು ಮೊನ್ನೆ ಈ ಥರನೇ ಸೊಪ್ಪು ತೊಗೋತಾ ಇದ್ದೆ. ಒಬ್ಬ ವ್ಯಕ್ತಿ 10 ರೂಪಾಯಿಗೆ ಮಾರ್ತಿದ್ದಾನೆ, ಯಾವುದೇ ಕಟ್ಟು ತಗೋ 10 ರೂಪಾಯಿ. ಮತ್ತು ಇನ್ನೊಬ್ಬ ಹೇಳ್ತಾನೆ 30 ರೂಪಾಯಿ ಪಾಲಕ್ಕು ಅಂತ ಹೇಳ್ತಾನೆ. 30 ರೂಪಾಯಿದು ಚೆನ್ನಾಗಿತ್ತು, ಫ್ರೆಶ್ ಆಗಿತ್ತು, ಆಬ್ವಿಯಸ್ಲಿ ಚೆನ್ನಾಗಿರುತ್ತೆ ಅದು. 10 ರೂಪಾಯಿದು ಏನೋ ಚೆನ್ನಾಗಿಲ್ಲ ಅಂತಲ್ಲ, ಒಂದು ಲೆವೆಲ್ಗಿತ್ತು. ನಾನು ಕೇಳಿದೆ, ಏನಕ್ಕಪ್ಪ ಹಿಂಗೆ ಮಾರ್ತಿದ್ದೀರಾ, ಅವ್ರು 10 ರೂಪಾಯಿ ಅಂತಾರೆ, ನೀನು 30 ರೂಪಾಯಿ ಒಂದು ಕಟ್ಟು ಅಂತ ಹೇಳ್ತಾರೆ ಅಂದರೆ ಅವ್ನು ಹೇಳ್ತಾನೆ ಆಗ, ಮೇಡಮ್ ಅದೆಲ್ಲ ಏನು 10 ರೂಪಾಯಿನೇ ಖರ್ಚಾಗಿರೋದು, ಅದು ಒಳ್ಳೆ ಕೆಮಿಕಲ್ಸು ಎಲ್ಲ ಹಾಕಿ ಹಾಕಿ ಬೆಳೆಸಿರ್ತಾರೆ, ಅದು ಬೆಳೆ ಬೇಗ ಬಂದುಬಿಡುತ್ತೆ, ಅದಕ್ಕೆ ಕಡಿಮೆದಲ್ಲಿ ಕೊಡ್ತಾರೆ ನಿಮಗೆ ಅಂತ ಅಂತಾರೆ. ಇದೇನೋ ತುಂಬ ನಮ್ಮ ಹಸ್ಬೆಂಡ್ಗೆ ಅದೇ ಹೇಳ್ತಿದ್ದೆ, ಇದೇನೋ ಸಾಚಾ ಏನೋ ಕೆಮಿಕಲ್ಸ್ ಹಾಕಿರಲ್ಲ ಅಂತಲ್ಲ, ಬಟ್ ಅದ್ರ ಬಗ್ಗೆ ಸ್ವಲ್ಪ ನಾವು ಕೇರ್ಫುಲ್ಲಾಗಿ ನೋಡ್ಕೋಬೇಕಾಗುತ್ತೆ. ಅಂದರೆ ಏನಾದರೂ ತೊಳೆದಾಗ ತುಂಬ ಕೆಮಿಕಲ್ ಸ್ಮೆಲ್ ಬರ್ತಾ ಇದೆಯಾ, ಅಥವಾ ಏನಾದರೂ ತುಂಬ ಕೆಲವೆಲ್ಲ ಸೊಪ್ಪು ತೊಳೆದಾಗ ನನಗೆ ಅನುಭವ ಆಗಿದ್ದು ಒಂಥರ ಕೆಟ್ಟ ಸ್ಮೆಲ್ ಬರ್ತಾ ಇರುತ್ತೆ. ಅಂದರೆ ಚರಂಡಿ ನೀರಲ್ಲಿ ಅದು ರೂಟ್ಸಲ್ಲಿ ಬೇರುಗಳಲ್ಲೆಲ್ಲ ಆ ಥರ ನೀರು ಸ್ಮೆಲ್ಲೆಲ್ಲ ಇರುತ್ತೆ. ಅಂಥದ್ರಕ್ಕೆಲ್ಲ ಹೋಗೋಕೆ ಹೋಗ್ಬೇಡಿ. ಆದಷ್ಟು ತರಕಾರಿ ಸೊಪ್ಪಿಗೆಲ್ಲ ಸ್ವಲ್ಪ ಇನ್ವೆಸ್ಟ್ ಮಾಡಿದ್ರೂ ಪರವಾಗಿಲ್ಲ, ಒಳ್ಳೆ ಕ್ವಾಲಿಟಿ ತೊಗೊಂಡ್ರೆ ತುಂಬ ಒಳ್ಳೆಯದು. ಆಮೇಲೆ ಈ RMC ಎಲ್ಲ ಮಾರ್ಕೆಟೆಲ್ಲ ಇರುತ್ತಲ್ವ, ಅಲ್ಲಿ ಒಂದು ಬಲ್ಕಾಗಿ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ತೊಗೊಂಡ್ರು ಬೆಸ್ಟೇ. ನಿಮಗೆ ವರ್ಕೌಟ್ ಆಗುತ್ತೆ ಅಂದರೆ ನೋಡಿ, ನಿಮ್ಮ ಮನೇಲಿ ತುಂಬ ಜನಗಳಿದ್ದಾರೆ, ಒಂದು 10 kg ಮೂಟೆ ಹಾಕಿಸ್ಕೊಂಡು ಒಣಗಿಸ್ಕೊಂಬಿಟ್ಟು ಇಟ್ಕೊಂಬಿಟ್ರೆ ವರ್ಕೌಟ್ ಆಗುತ್ತೆ. ಸುಮಾರು ನಮ್ಮ ಫ್ರೆಂಡ್ಸ್ ಮನೇಲೆಲ್ಲ ಹಾಗೆ ಮಾಡ್ತಾರೆ. ನೋಡಿ, ನಿಮ್ಮ ಮನೆಗೆ ನೀಡ್ ಇದೆಯಾ, ನೆಸೆಸಿಟಿ ಇದೆಯಾ, ವರ್ಕೌಟ್ ಆಗುತ್ತೆ ಅಂದರೆ ಒಂದು 10 kg ತೊಗೊಂಬಿಟ್ಟು RMCಯಲ್ಲಿ ನಮ್ಗೆ ಇಲ್ಲಿ kg 30 ರೂಪಾಯಿ ಇದೆ ಅಂದರೆ RMCಲಿ 20 ರೂಪಾಯಿ ಸಿಕ್ಬಿಡುತ್ತೆ ನಮಗೆ. ಮೂಟೆ ಬಲ್ಕಾಗಿ ತೊಗೋತೀವಲ್ವ. ಆಮೇಲೆ ಅದನ್ನು ಕರೆಕ್ಟಾಗಿ ಸ್ಟೋರ್ ಮಾಡ್ಕೋಬೇಕು, ಒಣಗಿಸ್ಬೇಕು, ಎರಡೆರಡು ದಿನಕ್ಕೂ ಒಣಗಿಸ್ಬೇಕು, ಆ ಥರ ಎಲ್ಲ ಸ್ಟೋರ್ ಮಾಡ್ಕೋಬೋದು. ಇಲ್ಲಾಂದರೆ ನಮ್ಮ ಮನೇಲಂತೂ ನಾನು ಅದನ್ನು ಯೂಸ್ ಮಾಡಲ್ಲ. ಹೆಂಗಿದ್ರೂ ಓಡಾಡ್ತಿರ್ತೀವಿ ನಾನು ಹಸ್ಬೆಂಡ್ ಹೊರಗಡೆ. ಒಂದು 3 kg ಅಂತೂ ತಂದ್ಕೋತೀವಿ. 100 ರೂಪಾಯಿಗೆ 3 kg, 100 ರೂಪಾಯಿ 2.5 kg ಆ ಥರ ಇರುತ್ತಲ್ಲ, ಆ ಥರ ತಂದ್ಕೊಂಡು ಅದನ್ನು ಅಷ್ಟೇ ಒಣಗಾಕ್ತಾ ಇರ್ತೀನಿ. ಬೆಳ್ಳುಳ್ಳಿ ಒಣಗಾಕ್ತೀನಿ, ಮತ್ತು ಈರುಳ್ಳಿನೂ ಒಣಗಾಕ್ತೀನಿ. ಸೊ ಆ ರೀತಿ ಒಂದು ಪ್ಲ್ಯಾನ್ ಮಾಡಿಕೊಂಡು savings ಅನ್ನೋದು ಮಾಡ್ಕೋಬೋದು. ಸೊ ಹೋಪ್ ಈ ವಿಡಿಯೋ ಇಷ್ಟ ಆಗಿದೆ, ಯೂಸ್ಫುಲ್ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. ಖುಷಿಯಾಗಿರಿ, ಆದಷ್ಟು ದುಡ್ಡನ್ನು ಸೇವ್ ಮಾಡಿ, ಎಲ್ಲಿ ಇನ್ವೆಸ್ಟ್ ಮಾಡ್ಕೋಬೇಕೋ ಅಲ್ಲಿ ಇನ್ವೆಸ್ಟ್ ಮಾಡಿಕೊಂಡು ನೆಮ್ಮದಿಯಾಗಿರಿ. ನಮಸ್ಕಾರ.